ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಳೆ ವಿಡಿಯೋನ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾವು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ, ಆಂಜನೇಯ ದೇವಸ್ಥಾನ. ಅದು ಬಂದು ನಾಗಮಂಗಲದ ಹತ್ರ ಇರೋದು, ಒಂದು ಸುಬ್ದೊರೆ ಅಂತ ಒಂದು ಗ್ರಾಮದಲ್ಲಿ ಇರುವಂಥದ್ದು. ಹಾಗೆ ಇಲ್ಲೊಂದು ಸ್ಟಾಪ್ ಕೊಟ್ಟಿದ್ದೀವಿ. ಶ್ರಾವಣಿಗೆ ಬಿಸ್ಕೆಟ್ ಬೇಕಂತೆ, ಯಾಕಂದರೆ ತಿಂಡಿ ತಿನ್ನೋಕ್ಕಾಗಲ್ಲ, ಇವಾಗ ಟೈಮ್ ಆಗಿಬಿಟ್ಟಿದೆ. ಯಾಕಂದರೆ ಮೊದಲೇ ಪ್ಲ್ಯಾನ್ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಒಂದೆರಡು ಬಿಸ್ಕೆಟು ರಾಗು ಒಂದು ಟೀ ಕುಡಿತೀನಿ ಅಂತ ಹೋಗಿದ್ದಾರೆ. ಹೊರಡೋಣ, ಅಲ್ಲೇ 10:30 ಆಗೋಯ್ತು. ಇವಾಗ ನಾವು ಪಾಂಡವಪುರದಲ್ಲಿದ್ದೀವಿ. ಬರ್ತಾವ ಶ್ರಾವಣಿ. ಏನು ತೆಗೆಸ್ಕೊಂಡಪ್ಪ? ಹಾಂ ಸರಿ, ಹತ್ತು ಬೇಗ.
ಕ್ರೀಮ್ ಬಿಸ್ಕೆಟ್ ಒಂದು ಲೇಸ್ ಕೊಡ್ಸಿ, ಒಂದು ಕೊಡ್ಸಿಲ್ಲ ಲೇಸು.
ಆಯ್ತು. ಹಾಗೆ ನಾವು ಹೊರಡಬೇಕಾದ್ರೇ ಮಳೆ ಕೂಡ ಬರ್ತಾಯಿತ್ತು. ಒಂದೊಂದು ಕಡೆ ಮಳೆ ಇರ್ತಿತ್ತು, ಒಂದೊಂದು ಕಡೆ ಬಿಸಿಲಿರ್ತಿತ್ತು. ವೆದರ್ ಮಾತ್ರ ಚೆನ್ನಾಗಿತ್ತು. ಬಟ್ ನಾವು ಹೋಗೋಷ್ಟರಲ್ಲಿ ಅಲ್ಲಿಗೆ 11:30 ಆಗಿತ್ತು. ಅಲ್ಲಿ ಸ್ವಲ್ಪ ದೇವಸ್ಥಾನದಲ್ಲಿ ಲೇಟೇನೆ, ಹಳ್ಳಿಲಿರೋ ದೇವಸ್ಥಾನ ಬೇಗನೆ ಅರ್ಚನೆ ಎಲ್ಲ ಏನು ಮಾಡೋದಿಲ್ಲ. ಶ್ರಾವಣ ಶನಿವಾರ ಆಗಿರೋದ್ರಿಂದ ಯಾರೋ ಅರ್ಚನೆ ಮತ್ತು ಅಭಿಷೇಕಕ್ಕೆಲ್ಲ ಕೊಟ್ಟಿದ್ರು ಅನಿಸುತ್ತೆ. ಅದೆಲ್ಲ ಮುಗಿಯೋಷ್ಟರಲ್ಲಿ ಕರೆಕ್ಟಾಗಿ ಟೈಮ್ಗೆ ನಾವು ಹೋಗಿದ್ದೀವಿ ಅಂತಲೇ ಹೇಳ್ಬೋದು. ನಮ್ಮದು ಬರೀ ಪೂಜೆ ಇರೋದ್ರಿಂದ. ಹಾಗೆ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ನಾವು ಮೊದಲೇ ಪುರೋಹಿತರಿಗೆ ಪೂಜೆ ಫೋನ್ ಮಾಡಿಕೊಂಡು ಬರಬೇಕು. ಯಾಕಂದರೆ ಅವರು ಬರ್ತಾರೆ, ಒಂದು ಸ್ವಲ್ಪ ಹೊತ್ತಲ್ಲಿ ಪೂಜೆ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಹಾಗಾಗಿ ನನಗೆ ಇವತ್ತೊಂದು ಐಡಿಯಾ ಇತ್ತು, ಇಲ್ಲ ಇರ್ತಾರೆ, ಶ್ರಾವಣ ಶನಿವಾರ ಅಲ್ವಾ, ಯಾರಾದರೂ ಬಂದಿರ್ತಾರೆ ಅಂತ. ಹಾಗಾಗಿ ಇಲ್ಲೇನು ರಶ್ಶು ಆ ಥರ ಏನಿಲ್ಲ. ಜಾತ್ರೆಗಳಲ್ಲಿ ರಶ್ ಆಗುತ್ತೆ ಅಷ್ಟೇ, ನಾರ್ಮಲ್ ಡೇಸ್ಗಳಲ್ಲಿ ಇದೇ ಥರ ಇರುತ್ತೆ. ಹಾಗೆ ನಾವು ಕೂಡ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಇಲ್ಲೇ ಇನ್ನೊಂದು ಹೆಣ್ಣು ದೇವ್ರು ಕೂಡ ಇದೆ, ಆ ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ಇದು ಫಸ್ಟ್ ನಾವು ಗಂಡು ದೇವರ ಆಂಜನೇಯಂಗೆ, ಇದು ರಾಘು ಅವರ ಮನೆ ದೇವರು. ಈಗ ನನಗೆ ಗಂಡನ ಮನೆ ದೇವರು. ನಮ್ಮ ತಂದೆ ಮನೆ ದೇವ್ರಿಗೂ ನಾವು ವರ್ಷಕ್ಕೆ ಒಂದ್ಸಲನಾದರೂ ಹೋಗೇ ಹೋಗ್ತೀವಿ. ನಾವು ಬೇರೆ ಯಾವ ದೇವ್ರನ್ನ ಮಾಡಿದ್ರೂ, ಎಷ್ಟು ಮಾಡಿದ್ರೂ ಮನೆ ದೇವ್ರುಗಳಿಗೆ ಅವಾಗವಾಗ ಹೋಗಬೇಕು ಅಂತ ನಮ್ಮ ಮನೇಲಿ ನಮ್ಮ ತಂದೆ ಇದ್ದಾಗ ಹೇಳ್ತಾನೆ ಇದ್ದರು. ಹಾಗಾಗಿ ನಾನು ಯಾವಾಗ್ಲೂ ವರ್ಷಕ್ಕೆ 2 ಸಲನೋ ಒಂದು ಸಲನೋ ಜಾಸ್ತಿ ನಾವು ನನ್ನ ಮನೆ, ನಮ್ಮಪ್ಪನ ಮನೆ ದೇವರಾಗಿರ್ಬೋದು, ಗಂಡನ ಮನೆ ದೇವ್ರಿಗೆ ಹೋಗಬೇಕು ಅಂತಲೇ ಇಷ್ಟಪಡುವಂಥದ್ದು. ಹಾಗೆ ಅಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿ ಲಕ್ಷ್ಮೀದೇವಿ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿಗೆ ಬಂದರೆ ಎನಿ ಟೈಮ್ ಎರಡು ದೇವಸ್ಥಾನಕ್ಕೂ ಪೂಜೆ ಮಾಡಿಸುವಂಥದ್ದು. ಹಾಗಾಗಿ ಇಲ್ಲೂ ಕೂಡ ಪುರೋಹಿತರು ಇದ್ದರು.
ಪೂಜೆ ಮುಗಿಸ್ಕೊಂಡು ಹೊರಟು 12 ಗಂಟೆ ಆಯ್ತು.
ಹಾಗಾಗಿ ಪೂಜೆ ಮಾಡಿಸ್ಕೊಂಡು ನಾವು ಹೊರಟ್ವಿ.
ಇವಾಗ ಮಳೆ ಜೋರಾಗಿ ಬರ್ತೈತಿ ಈ ಕಡೆ. ಇವಾಗ ಒಂದ್ 8 ಗಂಟೆ 9 ಗಂಟೆ ತರ ಫೀಲ್ ಆಯ್ತೈತಲ್ವ ಶ್ರಾವಣಿ? ಹಾ, ಶ್ರಾವಣಿ ನೋವ್ತಾರ. ಟಿಕ್ ಟಾಕ್ ಟಿಕ್ ಟಾಕ ಏನಂತಾರ ಅದನ್ನ?
Tic tac.
Tick tac tick ಟಾಕ್ಲ tablet ತರ ತಿನ್ಕೊಂಡ್ ಕೂತಿರೋದು.
ಇವಾಗ ಹೋಗ್ತಾ ಎಲ್ಲಾರು ಒಂದ್ ರೌಂಡ್ ತಿಂಡಿ ತಿನ್ಕೊಂಡು ಹೋಗ್ಬೇಕು.
ಗಂಧದ ಗುಡಿ.
ಯಾವ ಗಂಧದ ಗುಡಿನೂ ಬೇಡ, ಏನು ಬೇಡ, ರೋಡ್ ಸೈಡ್ ಹೋಟೆಲ್ಗಳಲ್ಲಿ ತಿನ್ಕೊ ಹೋಗೋಣ. ನಿಂದೆಲ್ಲ ಬರೀ ಐಫೈ ಆಯ್ತು ಕಣೆ.
ಹೌದಾ? ಏನೀಗ?
ಏನಿಲ್ಲ.
ಅಪ್ಪ ಹಾಕಪ್ಪ.
ಹಾಗೆ ನಮಗೆ 1.5 ಅವರ್ ಜರ್ನಿ ಆಗುತ್ತೆ. ನಾವು ಪಾಂಡವಪುರದ ಹತ್ರ ಬಂದ್ವಿ ನೋಡಿ. ಇದು ಶುಗರ್ ಫ್ಯಾಕ್ಟ್ರಿಲಿ ಎಲ್ಲ ಕಬ್ಬು ಲಾರಿಗಳು ಕೂಡ ನಿಂತಿದ್ವು. ಹಾಗಾಗಿ ನಾವು ಯಾವಾಗ್ಲೂ ಈ ಸೈಡೇ ಆಗಲಿ, ನಾವು ಮದ್ದೂರು ಸೈಡೇ ಹೋಗ್ಬೇಕಾದ್ರೂ ಕೂಡ ರುಚಿ ಮನೇಲೇ ನಾವು ಏನಾದರೂ ತಿಂಡಿ ತಿನ್ನಬೇಕು, ಊಟ ಮಾಡಬೇಕು ಅಂತ. ಹಾಗಾಗಿ ರಾಘು ಹೊಸ ಹೋಟೆಲಲ್ಲೆಲ್ಲ ಟ್ರೈ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ ಅಂತೇಳಿ ನಾವು ರುಚಿ ಮನೆಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನೀನೇನೋ ಸ್ವಲ್ಪ ದೂರ ಇದೆ, ಆಲ್ರೆಡಿ ನಾವು 1 ಗಂಟೆ ಆಗ್ಬಿಡ್ತು ನಾವು ಹೋಗೋಷ್ಟರಲ್ಲಿ. ತಿಂಡಿ ತಿಂದೇ ಇಲ್ಲ ಅಂತಲೇ ಹೇಳ್ಬೋದು. ಆ ಊಟನೇ ಮಾಡೋಣ ಅಂತೇಳಿ ನಾವು ರುಚಿ ಮನೆಗೆ ಹೋಗಿದ್ದೀವಿ. ನಮಗೆ ರುಚಿ ಮನೆ ಫುಡ್ಡು ತುಂಬಾ ಇಷ್ಟ ಆಗುತ್ತೆ, ಮತ್ತು ಪ್ರೈಸಲ್ಲೂ ಅಷ್ಟೇ ಬ್ಯಾಲೆನ್ಸಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇಲ್ಲಿ 1 ಗಂಟೆ ಆಗಿರೋದ್ರಿಂದ ಊಟನ ಆರ್ಡರ್ ಮಾಡಿದ್ದೆ. ಶ್ರಾವಣ್ಯ ಫ್ರೈಡ್ ರೈಸು ಮತ್ತು ರಾಗು ಇದು ನಾನು ಮತ್ತು ಏನು ಯಾವುದೋ ಒಂದು ಕರಿ ಕೂಡ ತೊಗೊಂಡಿದ್ರು ಅವರು. ಹಾಗೆ ಆರ್ಡರ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೀವಿ. ಶ್ರಾವಣಿಗಂತೂ ಹೊಟ್ಟೆ ಹಸಿತಾಯಿತ್ತು ಅವಳಿಗೆ. ನನಗೇನು ಅಷ್ಟು ಹೊಟ್ಟೆ ಹಸಿತಾ ಇರಲಿಲ್ಲ, ರಾಘುಗೂ ಏನು ಇಲ್ಲ ನನಗೇನು ಅಷ್ಟು ಹೊಟ್ಟೆ ಹಸಿಲಿಲ್ಲ ಅಂತಂದರು. ಬಟ್ ಶ್ರಾವಣಿ ಚಿಕ್ಕವಳಲ್ವ, ಅವಳಿಗೆ ಹೊಟ್ಟೆ ಹಸಿತಾಯಿತು. ಹಾಗಾಗಿ ನಾನು ಕೂಡ ಊಟ ತೊಗೊಂಡಿದ್ದೆ. ಊಟನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವು ರೋಡ್ ಸೈಡಲ್ಲಿ ಯಾವುದೋ ಒಂದೊಂದು ಹೋಟೆಲಲ್ಲಿ ಟ್ರೈ ಮಾಡೋಣ ಅಂತ ಒಂದು 2-3 ಸಲ ಟ್ರೈ ಮಾಡಿ ಅಲ್ಲಿ ಚೆನ್ನಾಗಿಲ್ದಿರೋದಕ್ಕೆ ನಾವು ಯಾವುದನ್ನು ಟ್ರೈ ಮಾಡೋಕ್ಕೆ ಹೋಗಲ್ಲ. ಬಂದರೆ ರುಚಿ ಮನೇಲಿ ಆರಾಮಾಗಿ ತಿಂಡಿನ ಊಟನ ತಿನ್ಕೊಂಡು ಹೊರಡ್ತೀವಿ. ಹಾಗೆ ಶ್ರಾವಣಿಗೂ ಅಷ್ಟೇ ಫ್ರೈಡ್ ರೈಸ್ ಎಲ್ಲ ತುಂಬಾ ಇಷ್ಟ ಆಯಿತು. ಇಲ್ಲಿ ಫುಡ್ಡು ಚೆನ್ನಾಗಿದೆ. ಅಂದರೆ ಸುಮ್ಮನೆ ಏನೋ ಹೇಳ್ತಿದ್ದಾಳೆ ಅಂತಲ್ಲ, ನಾವು ಯಾವಾಗ್ಲೂ ಇದೇ ಹೋಟೆಲ್ಗೆ ಹೋಗೋದು. ಯಾಕಂದರೆ ರಾಘವರ್ ಊರಿಗೆ ಹೋಗ್ಬೇಕಾದ್ರೂ ಅಷ್ಟೇ, ನಮ್ಮೂರಿಗೆ ಹೋಗ್ಬೇಕಾದ್ರೂ ಅಷ್ಟೇ, ಮಿಡಲಲ್ಲಿ ಸಿಗೋದ್ರಿಂದ ಏನಾದರೂ ತಿಂಡಿ ತಿಂದಿಲ್ಲ ಅಂದಾಗ ಜಾಸ್ತಿ ಇಲ್ಲೇ ನಾವು ತಿನ್ಕೊಂಡು ಹೊರಡ್ತೀವಿ. ಹಾಗೆ ಶ್ರಾವಣ್ಯ ನನಗೆ ಬೇಡ ಅನ್ನೋಷ್ಟು ತಿಂದ್ರೂ ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಾಯಿದ್ರು. ಈ ಮಕ್ಳಿಗೆ ಅದು ಎಲ್ಲಿರುತ್ತೋ ಹೊಟ್ಟೆ ಅನ್ನೋದೇ ಗೊತ್ತಾಗಲ್ಲ. ಬೇಡ ಬೇಡ ಅನ್ನೋಷ್ಟು ತಿಂದಿರ್ತಾರೆ, ಐಸ್ ಕ್ರೀಮು ಚಾಕ್ಲೇಟ್ ಅಂದರೆ ಹೊಟ್ಟೆ ಓಪನ್ ಆದಂಗೆ ಆಗ್ಬಿಡುತ್ತೆ. ಹಾಗೆ ರೇಗಿಸ್ಕೊಂಡು ನಾವು ಮೈಸೂರಿಗೆ ರೀಚ್ ಆದ್ವಿ. ಮೈಸೂರಿಗೆ ಬರೋಷ್ಟರಲ್ಲಿ ಸರ್ಕಲಲ್ಲಿ ಮಳೆ ಕೂಡ ಬರ್ತಾಯಿತ್ತು. ಒಂದೊಂದು ಕಡೆ ಇತ್ತು ಮಳೆ, ಒಂದೊಂದು ಕಡೆ ಇರಲಿಲ್ಲ. ಹಾಗಾಗಿ ಮಳೆ ವಿವು ನೀನೇನೋ ಆಲ್ರೆಡಿ ದಸರಾ ಸ್ಟಾರ್ಟ್ ಆಗಿರೋದ್ರಿಂದ ಆನೆಗಳು ಕೂಡ ಬಂದಿದ್ದಾವೆ. ಅಲ್ಲೇ ಏನೋ ಒಂಥರ ದಸರಾ ವೈಬು. ಬೆಳಗ್ಗೆ ಸಂಜೆ ಆವಾಗವಾಗ ರೋಡ್ನ ಬ್ಲ್ಯಾಕ್ ಮಾಡ್ತಾ ಇರ್ತಾರೆ, ಆನೆಗಳು ಹೋಗೋ ರೋಡು ತುಂಬ ಚೆನ್ನಾಗಿರುತ್ತೆ. ಇವಾಗ ಮೈಸೂರು ನೀನು ಸ್ವಲ್ಪ ದಿವಸ ಹೋದ್ಮೇಲೆ ಲೈಟಿಂಗ್ಸ್ ಹಾಕೋಕ್ಕೆ ಅಲ್ಲಲ್ಲೇ ಎಲ್ಲ ಸ್ಟಾಪ್ ಮಾಡ್ತಾನೆ ಇರ್ತಾರೆ. ನೋಡೋದಕ್ಕೆ ಇನ್ನೂ ಒಂಥರ ಖುಷಿ ಆಯ್ತಾ ಇರುತ್ತೆ ಮೈಸೂರನ್ನ. ಇವಾಗ ನೋಡಿ, ಇದು ನಮ್ಮ ಏರಿಯಾಗೆ ಹೋಗೋ ರೋಡು, ಮಳೆನೇ ಇಲ್ಲ ಇಲ್ಲಿ. ಮೈಸೂರು ಮಧ್ಯದಲ್ಲಿ ಮಳೆ ಇದೆ, ಎಂಟ್ರಿಲೂ ಮಳೆ ಇತ್ತು, ನಮ್ಮ ಏರಿಯಾದಲ್ಲಿ ಮಳೆ ಇರಲಿಲ್ಲ. ಹಾಗಾಗಿ ಮನೆಗೆ ಬರ್ತಾ ಇದ್ದೀವಿ.
ಅಷ್ಟರಲ್ಲಿ ಶ್ರಾವಣ್ಯ ನಿನ್ನ ನಾಳೆಗೆ ನಾವು ಅಂದರೆ ಇವತ್ತು ಶನಿವಾರ, ನಾಳೆ ಭಾನುವಾರ ನಾವು ಊರಿಗೆ ಹೋಗೋದಿತ್ತು. ನಮ್ಮ ತಂಗಿಯವರು ಏನೋ ದೇವಸ್ಥಾನದ ಹತ್ರ ಅಂದರೆ ಹರಕೆ ಮಾಡಿ ಮಟನ್ ಊಟ ಮಾಡಿದರು. ಅಲ್ಲಿಗೆ ಹೋಗೋಣ ಅಂತೇಳಿ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಇದು ಭಾನುವಾರದ ಬೆಳಗ್ಗೆ ಮದ್ದೂರ ಹತ್ರ, ಮದ್ದೂರ್ಗೆ ಹೋಗಿ ಆಮೇಲೆ ಹುಲಿಯೂರು ದುರ್ಗ ಅಂತ ಹೇಳ್ತೀವಲ್ಲ, ಅಲ್ಲಿಗೆ ಹೋಗಬೇಕು. ಹಾಗಾಗಿ ಹಾಗೆ ಶ್ರಾವಣ್ಯನೂ ಕೂಡ ರಾಖಿ ಕಟ್ಟಿರಲಿಲ್ಲ ಊರಲ್ಲಿರೋರಿಗೆ, ರಾಖಿ ಕಟ್ಟಿಸ್ಬಿಟ್ಟು ಹಾಗೆ ಕರ್ಕೊಂಡು ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನಾನೇನು ಮನೇಲಿ ತಿಂಡಿ ಏನು ಮಾಡಿರಲಿಲ್ಲ. ನಮ್ಮ ಅಕ್ಕಂಗೆ ಫೋನ್ ಮಾಡಿ ಹೇಳಿದ್ದೆ ಏನಾದರೂ ತಿಂಡಿ ಮಾಡು ಅಂತ. ಹಾಗಾಗಿ ಅಲ್ಲೇ ಮಾಡಿರ್ತಾಳೆ ಅಂತೇಳಿ ಹೊರಟಿದ್ದೀವಿ ಬೇಗನೆ. ಶ್ರಾವಣಿಗಂತೂ ಫುಲ್ಲು ಖುಷಿ, ಯಾಕಂದರೆ ರಾಖಿ ಕಟ್ಟೋಕ್ಕೆ ಹೋಗ್ತಾವಳೆ, ಮತ್ತು ಅವರಪ್ಪ ಶಾಪಿಂಗ್ ಮಾಡಿಸ್ತೀನಿ ಆ ಕಡೆಯಿಂದ ಬರಬೇಕಾದ್ರೆ ಅಂತೇನೋ ಹೇಳಿದ್ರಂತೆ. ಹಾಗಾಗಿ ಸಿಕ್ಕಾಪಟ್ಟೆ ಖುಷಿಲಿದ್ಲು ಇವತ್ತು. ಅವಳು ಆ್ಯಕ್ಚುಲಿ ಜರ್ನಿನ ಅಷ್ಟು ಎಂಜಾಯ್ ಮಾಡಲ್ಲ, ಯಾಕಂದರೆ ಅವಳಿಗೆ ಸ್ವಲ್ಪ ವಾಮಿಟಿಂಗ್ ಆಗೋದ್ರಿಂದ ಅವಳಿಗೇನು ಅಷ್ಟು ಇಷ್ಟ ಆಗಲ್ಲ ಜರ್ನಿಗಳು ಅಂತಲೇ ಹೇಳ್ಬೋದು. ಹಾಗೆ ನೋಡ್ತಾ ಮದ್ದೂರ್ಗೂ ಕೂಡ ಬಂದ್ವಿ. ಮದ್ದೂರು ಅಂದರೆ ನನಗೊಂಥರ ಪರ್ಸ್ನಲಿ ಎಮೋಷನಲ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾನು 4ನೇ ಕ್ಲಾಸಿಂದ SSLCವರೆಗೂ ಇದೇ ಮದ್ದೂರಲ್ಲಿ ಓದಿರೋದು, ಇದೇ ರೋಡು. ಅಂದರೆ ಮದ್ದೂರು ಸ್ವಲ್ಪ ಲಾಂಗು, 2-3 ಕಿಲೋಮೀಟ್ರ್ ಥರ ಇದೆ. ಅಂದರೆ ಸಿಟಿ, ನಾವು ಮೇನ್ ರೋಡಲ್ಲಿ ಹೋಗೋದು ಏನೂ ಇಲ್ಲ ಅಲ್ಲಿ. ಇದು ಮೇನ್ ರೋಡು ಅಂದರೆ ಸಿಟಿ ಅಂತ ಏನು ಹೇಳ್ತೀವಿ, ಮದ್ದೂರು ಸಿಟಿ ಅದು. ಯಾಕಂದರೆ ನಾನು ರಾಖಿ ತೊಗೊಂಡಿರಲಿಲ್ಲ, ಹಾಗಾಗಿ ಸಿಟಿ ಒಳಗಡೆ ಹೋಗಿ ಯಾರಾದರೂ ರಾಖಿ ತೊಗೊಳ್ಳೋಣ ಅಂತೇಳಿ ರಾಖಿಗೆ ಅಂತೇಳಿ ಹೋಗಿದ್ದೀನಿ. ಶ್ರಾವಣ್ಯ ಎನಿ ಟೈಮ್ 6 ಜನ ಇಲ್ಲ 8 ಜನಕ್ಕಾದರೂ ಕಟ್ಟೆ ಕಟ್ತಾಳೆ. ಯಾಕಂದರೆ ನಮ್ಮ ತಂದೆ ಮನೆ ಕಡೆಯಲ್ಲಿ ನನಗೆ ಸ್ವಂತ ಅಕ್ಕ ಒಬ್ಬಳು, ನಮ್ಮ ಚಿಕ್ಕಪ್ಪನ ಮಕ್ಕಳು ಇದಾರಲ್ಲ ಅವ್ರಿಗೂ ಕೂಡ ಕಟ್ಟಿಸ್ತೀನಿ. ಹಂಗೆ ನಮ್ಮ ಚಿಕ್ಕಪ್ಪನ ಮಕ್ಳಿಗೆ 2 ಹೆಣ್ಮಕ್ಳು, ಅವ್ರಿಗೆಲ್ಲರಿಗೂ ಗಂಡು ಮಕ್ಕಳೇನೆ. ಶ್ರಾವಣ್ಯ ಒಬ್ಬಳೇ ಹೆಣ್ಮಗಳು. ನಮ್ಮ ಅಕ್ಕಂಗೆ 2 ಗಂಡು, ಇನ್ನೊಬ್ಳು ನನ್ನ ತಂಗಿಗೆ 2 ಗಂಡು, ಇನ್ನೊಬ್ಳು ನನ್ನ ತಂಗಿಗೆ 1 ಗಂಡು. ನನಗೆ ಒಬ್ಬಳೇ ಮಗಳಾಗಿರೋದ್ರಿಂದ ಅವ್ರಿಗೆಲ್ಲರಿಗೂ ಕೂಡ ನಾನು ರಾಖಿ ಕಟ್ಟಿಸ್ತೀನಿ ವರ್ಷ ವರ್ಷವೂ ಅಷ್ಟೇ. ಹಾಗೆ ಒಬ್ಬಳು ಮೈಸೂರಲ್ಲಿರೋದು, ಆ ರಾಖಿ ಹಬ್ಬದ ದಿನನೇ ಕಟ್ಟಿಸಿದ್ದೆ ಅವ್ರಿಗೆ. ಇವಾಗ ಊರಲ್ಲಿರೋರಿಗೆ ಕಟ್ಸೋಣ ಅಂತೇಳಿ ಇಲ್ಲೇ ರಾಖಿ ತಗೊಂಡು ಹೊರಟಿದ್ದೀವಿ. ರಾಖಿ ಮತ್ತು ಚಾಕ್ಲೇಟು ಎಲ್ಲ ತೊಗೊಂಡು ಹೋಗೋಣ ಅಂತೇಳಿ ಮದ್ದೂರಿಂದ ಹೊರಟ್ವಿ. ಈ ಮದ್ದೂರಲ್ಲಿ ಒಡ್ಡಾಡಬೇಕಾದ್ರೆ ನನಗೆ ಒಂದೊಂದ್ಸಲ ಅನ್ಸೋವಂಥದ್ದು, ನಮ್ಮ ಏಜವ್ರನ್ನ ನೋಡಿದ್ರೆ ಓ ಇವ್ರು ನಮ್ಮ ಸ್ಕೂಲವ್ರೇನೋ, ನನ್ನ ಕ್ಲಾಸ್ಮೇಟ್ ಏನೋ, ಯಾರೋ ಅಂದರೆ ಫೇಸ್ ಗೊತ್ತಾಯ್ತೆ ಅಲ್ವೇನೋ ಅನ್ನೋ ಥರ ಸುಮಾರು ಸಲ ಅನ್ನುತ್ತೆ. ಇದು ತಾಲೂಕು ಆಫೀಸು ಅಂತ ಹೇಳ್ತಾರಲ್ಲ ಆ ರೋಡು. ಇವತ್ತು ಭಾನುವಾರ ಆಗಿದ್ರಿಂದ ಸ್ವಲ್ಪ ಖಾಲಿ ಖಾಲಿ ಇದೆ. ತಾಲೂಕು ಆಫೀಸ್ ಪಕ್ಕದಲ್ಲೇ ಹಾಸ್ಟೆಲ್ ಇದೆ. ಅದೇ ನಾನು 4ನೇ ಕ್ಲಾಸಿಂದ SSLCವರೆಗೂ ಅದೇ ಹಾಸ್ಟೆಲಲ್ಲಿ ಓದಿದ್ದು. ಅದ್ರ ಪಕ್ಕ ಒಂದು ಗೌರ್ಮೆಂಟ್ ಆಸ್ಪತ್ರೆ ಇದೆ, ಅದ್ರ ಎದುರುಗಡೆ ಸ್ಕೂಲ್ ಇರುವಂಥದ್ದು. ಈಗಿನ ಥರ ಎಲ್ಲ ಅಲ್ಲೇ ಸ್ಕೂಲು ಅಲ್ಲೇ ಹಾಸ್ಟೆಲ್ ಎಲ್ಲ ಇರಲಿಲ್ಲ, ಹಾಸ್ಟೆಲೇ ಬೇರೆ ಸ್ಕೂಲೇ ಬೇರೆ ಇತ್ತು. ನಾವು ಹಾಸ್ಟೆಲಿಂದ ಸ್ಕೂಲ್ಗೆ ಹೋಗಿ ವಾಪಸ್ಸು ಹಾಸ್ಟೆಲ್ಗೆ ಬರ್ತಿದ್ವಿ. ಇದು ಇಲ್ಲೇ ಇದೇ ರೋಡಲ್ಲಿ ನಮ್ಮ ಹಾಸ್ಟೆಲ್ ಇರೋದು. ನನಗಂತೂ ತುಂಬಾ ಇಷ್ಟ, ಆವಾಗವಾಗ ನೆನ್ಸ್ಕೊತಾ ಇರ್ತೀನಿ ಹಳೆಯ ಲೈಫ್ನ. ಅದರಲ್ಲೂ ಈ ಬಿಡ್ಜ ಆದಮೇಲಂತೂ ಮದ್ದೂರು ವಾತಾವರಣನೇ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಈಗ ಡೈರೆಕ್ಟಾಗಿ ನನ್ನ ತಂಗಿ, ಒಬ್ಳು ತಂಗಿನ ಒಂದೇ ಊರಿಗೆ ಮದುವೆ ಮಾಡಿರೋದು, ಒಬ್ಬರು ಚಿಕ್ಕಪ್ಪನ ಮಗಳನ್ನ. ಹಾಗಾಗಿ ಅವ್ರ ಮನೆಯೇ ಫಸ್ಟು ಸಿಗುವಂಥದ್ದು, ಅಲ್ಲಿಗೆ ಬಂದಿದ್ದೀನಿ ರಾಖಿ ಕಟ್ಟೋದಕ್ಕೆ. ನೋಡಿ ಇವರೇ ನನ್ನ ತಂಗಿ ಮಕ್ಕಳು ಇಬ್ಬರೂ ಕೂಡ. ಶ್ರಾವಣಿಗಿಂತ ಒಂದು 6 ತಿಂಗಳು ದೊಡ್ಡವನು ಅವನು ಅಷ್ಟೇ, ತುಂಬ ಏನು ದೊಡ್ಡವನಲ್ಲ. ಚಿಕ್ಕವನು ಬಂದು ಶ್ರಾವಣಿಂದು ಮತ್ತು ಚಿಕ್ಕೊಂದು ಇಬ್ರದ್ದು ಒಂದೇ ದಿನ ಬರ್ಡೇ, ಬಟ್ ಇಸ್ವಿ ಚೇಂಜ್ ಅಷ್ಟೇ. ಬರ್ಡೇ ಡೇಟ್ ಎಲ್ಲ ಬಂದು ಇಬ್ರದ್ದು ಒಂದೇ ದಿನ, ಅದೊಂದು ಖುಷಿನೇ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಶ್ರಾವಣಿಗೆ ಎಷ್ಟೇ ಸಲ ರಾಖಿ ಕಟ್ಟಿದ್ರು ನಾನೇ ಹೇಳ್ಕೊಡ್ಬೇಕು, ಫಸ್ಟ್ ರಾಖಿ ಕಟ್ಟು ಆಮೇಲೆ ಆರತಿ ಮಾಡು ಅಂತ. ನಿನ್ನ ಚಿಕ್ಕವಳಲ್ವಾ, ಏನು ಅಷ್ಟು ಗೊತ್ತಾಗಲ್ಲ, ಹಾಗಾಗಿ ಕಟ್ಟಿಸ್ಕೊತಿದ್ದಾರೆ. ನನಗಂತೂ ಇವಳಿಗೆ ರಾಖಿ ಇವ್ರಿಗೆಲ್ಲ ರಾಖಿ ಕಟ್ಸೋದಂದ್ರೆ ತುಂಬಾ ಖುಷಿ. ಅವಳಿಗೂ ಅಷ್ಟೇ, ಹಬ್ಬದ ದಿವಸನೇ ಸ್ಟಾರ್ಟ್ ಮಾಡಿರ್ತಾಳೆ, ಅಮ್ಮ ಹೋಗ್ಬಿಟ್ಟು ಕಟ್ಬಿಟ್ಟು ಬರೋಣ ಬಾ ಬಾ ಅಂತ. ನಾನು ಯಾವಾಗಲೂ ಗೌರಿ ಹಬ್ಬ ಹಾಗೆ ಒಂದು ವಾರಕ್ಕೆ ಹಬ್ಬ ಮಾಡ್ತಾರೆ ನಮ್ಮೂರಲ್ಲಿ, ಶಿವನ ಹಬ್ಬ ಅಂತ, ಆವಾಗ ಹೋದಾಗ ಕಟ್ಟಿಸ್ತಾ ಇದ್ದೆ. ಈ ಸಲ ಸ್ವಲ್ಪ ಬೇಗನೆ ಹೋಗಿದ್ನಲ್ಲ, ಹಾಗಾಗಿ ಇವತ್ತೇ ಕಟ್ಟಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆರತಿ ಮಾಡ್ತಿದ್ದಾಳೆ. ನನಗಂತೂ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದ್ರೆ. ನೀನು ರಾಘು ಸೈಡ್ ಬಂದು ರಾಘುನೇ ದೊಡ್ಡ ಮೊಮ್ಮಗ ಆಗಿರೋದ್ರಿಂದ ಅವಳಿಗೆ ಒಬ್ಳು ತಂಗಿ ಇದ್ದಾಳೆ ಅಷ್ಟೇ, ನೀನು ಯಾರು ತಮ್ಮಂದರು ಅಣ್ಣಂದರು ಅಂತ ಯಾರೂ ಇಲ್ಲ. ಶ್ರಾವಣ್ಯನೇ ದೊಡ್ಡವಳು ಆ ಕಡೆಗೆ. ಹಾಗಾಗಿ ನಾನು ನಿನ್ನ ನನಗೆ ಹೇಳ್ಕೋಬೇಕು ಅಂದರೆ ನಾನು ನಮ್ಮ ಅಣ್ಣ ತಮ್ಮಂದಿರಿಗೆ ಯಾವತ್ತೂ ಯಾರಿಗೂ ರಾಖಿ ಕಟ್ಟಿದ್ದೇ ಇಲ್ಲ. ನಾನು ಯಾವಾಗೂ ಚಿಕ್ಕ ವಯಸ್ಸಲ್ಲೂ ಕಟ್ಟಿಲ್ಲ, ಹಾಗಾಗಿ ಈಗೇನು ಹೊಸ್ದಾಗಿ ಕಟ್ಟೋದು ಅಂತೇಳಿ ನಾನೇನು ಕಟ್ಟೋದಕ್ಕೆ ಹೋಗೋದಿಲ್ಲ. ನನ್ನ ಶ್ರಾವಣಿಗಾದರೆ ನಾನು ಯಾವಾಗಲೂ ಪ್ರತಿ ವರ್ಷವೂ ಕಟ್ಟೋದನ್ನ ಅಭ್ಯಾಸ ಮಾಡಿದ್ದೀನಲ್ವ, ಹಾಗಾಗಿ ಕಟ್ಟುವಂಥದ್ದು. ಈಗ ಅವ್ರ ಮನೇಲಿ ಮುಗಿಸ್ಕೊಂಡು ನಾನಿಲ್ಲಿ ನಮ್ಮ ಅಪ್ಪನ ಮನೆಗೆ ಬಂದಿದ್ದೀನಿ. ಇಲ್ಲಿಂದ ಅಕ್ಕನ್ನ ಕರ್ಕೊಂಡು ಹೊರಡೋಣ ಅಂತೇಳಿ. ಅಷ್ಟರಲ್ಲಿ ಅನ್ವಿತಾ ನನ್ನ ತಮ್ಮನ ಮಗಳು ಇವಳು, ಫೋನ್ ಮಾಡಿದಾಗೆಲ್ಲ ಬರೀ ನಮ್ಮತ್ತೆ ನಮ್ಮತ್ತೆ ಅಕ್ಕ ಅಕ್ಕ ಅಂತಲೇ ಮಾತಾಡ್ತಾಳೆ. ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅಂತೆ ಆ ಫೋನಲ್ಲಂತೂ. ಒಂದು ದಿನಕ್ಕೆ ಎರಡು ದಿನಕ್ಕೆ ಒಂದ್ಸಲ ಆದರೂ ಮಾತಾಡೇ ಮಾತಾಡ್ತಾಳೆ ಇವಳು ನಮ್ಮ ಜೊತೇಲಿ.
ಮಾತೆತ್ತಿದ್ರೆ ಬಾ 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 ಬಾ. ಏನ್ ಕೊಡ್ತೀಯ? ಕೊಡೆ ಚಾಕ್ಲೇಟಾ ತಿನ್ಲಿ. ಅಲ್ಲಿ ಅವನ್ ಮಾತಾಡ್ಸ.
ಚೆನ್ನಾಗಿದ್ದೀನಿ ಆಂಟಿ.
ಆಂಟಿ ಅವ್ವ ಅಂತಿದ್ದವಳು, ಆಂಟಿ ಅಂತವಳೆ. ಅಪ್ರೂಪಕ್ಕೆ ಬಂದ ಇಸ್ಕವಾ. ಏಯ್ ಕೊಡೆ ಕೊಡೆ. ಆ ಈಗ ರಂಜಿತಾ ಮಾಡಿದ್ಲು, ಕುಡ್ಕ ಬಂದೆ.
ಇರಮ್ಮ, ಸ್ವಲ್ಪ ಆಟಾಡ್ಸ್ಬೇಕಲ್ವ ಪುಟ್ಟ?
ರಾಖಿ ಕಟ್ಸಕ್ ಹೋಗಿದೆ. ಕೊಡಪ್ಪ ಕೊಡು ಬಂಗಾರ, ಹಂಗೆಲ್ಲ ಆಡಿಸ್ಬಾರ್ದು ಮಕ್ಳ ಕೈಗೆ.
ಏ ಕೊಡ್ತೀನಿ.
ಎಲ್ಲ ನಿಮ್ಮಪ್ಪ ಮೆಣಸಿಗೆ ಪೈರ. ಹಾ ಸರಿ ಬಂತೀನಿ.
ಹಾಗೆ ಅಕ್ಕ ಚಿತ್ರಾನ್ನ ಮಾಡಿದರು, ಅದನ್ನು ಕೂಡ ತಿನ್ಕೊಂಡು ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗುಲಾಬಿ ಹೂವು, ಒಂಥರ ವೆಲ್ವೆಟ್ ಥರ ಹೊಳೆಯುತ್ತಲ್ಲ ಆ ಥರ ಹೊಳೆಯುತ್ತಾ ಇತ್ತು. ಹಾಗಾಗಿ ಈಗ ಹೊರಡ್ತಾ ಇದ್ದೀವಿ. ನಮ್ಮ ಅಕ್ಕನ ಮಗ ಒಬ್ಬ ಇರಲಿಲ್ಲ ಅವನು, ಹಾಗಾಗಿ ಅವನು ಕಟ್ಟಿಸೋಕ್ಕಾಗಲಿಲ್ಲ. ಇನ್ನೊಬ್ಬ ಹಾಸ್ಟೆಲಲ್ಲಿ ಇದ್ದಾನೆ. ನಾವು ಹೋಗೋ ರೋಡಲ್ಲೇ ಕೂಡ ಅದು ಇರೋದು. ಅಂದರೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಅದೇ ರೋಡಲ್ಲಿ ಹಾಸ್ಟೆಲ್ ಇರೋದು. ಹಾಗಾಗಿ ಅವನನ್ನು ಕೂಡ ಕರ್ಕೊಂಡು ಹೋಗೋಣ ಅಂತೇಳಿ ನಾವು ಹಾಸ್ಟೆಲ್ ಕಡೆಗೆ ಹೊರಟಿದ್ದೀವಿ. ಹಾಗೆ ಶ್ರಾವಣಿಗೆ ಈ ಥರ ವಾತಾವರಣದಲ್ಲಿ ಅಪರೂಪಕ್ಕೆ ಅಲ್ವಾ ಬರೋದು, ಹಾಗಾಗಿ ಆ ಪೈರೇನು ಆ ಮರ ಏನು ಅಂತೇಳಿ ಅವ್ರ ದೊಡ್ಡಮ್ಮನ ಹತ್ರ ಕೇಳ್ತಾ ಇದ್ಲು. ಹಾಗೆ ಅವಳಿಗೊಂದು ರೇಷ್ಮೆ ಹುಳ ಬೇಕಿತ್ತಂತೆ. ಮನೆಯಿಂದ ಹೊರಟ ಮೇಲೆ ಹೇಳ್ತಾಳೆ ರೇಷ್ಮೆ ಹುಳ ಬೇಕು ನನಗೆ ಅಂತ.
ಏನೋ ಸ್ಕೂಲಲ್ಲಿ ತಗೊಂಡೋಗ್ಬೇಕು ಅಂತೇಳಿ. ಹಾಗಾಗಿ ಅವ್ರ ದೊಡ್ಡಮ್ಮ ಮೊದಲೇ ಹೇಳ್ಬೇಕಿತ್ತಲ್ವ ಅಂತ ಹೇಳಿ ರೇಗಿಸ್ಕೊಂಡು ಕರ್ಕೊಂಡು ಹೋಯ್ತಾಯಿದ್ರು. ಹಾಗೆ ಇದು ನೋಡಿ, ಇದು ಶಿಂಷಾ ಹೊಳೆ, ನಮ್ಮೂರ ಹತ್ರನೇ ಇರುವಂಥದ್ದು. ಈ 2 ವರ್ಷದ ಹಿಂದೆ ಈ ಹೊಳೆನೇ ಕೊಚ್ಕೊಂಡು ಹೋಗುವಷ್ಟು ನೀರಿತ್ತು ಅಂತಲೇ ಹೇಳ್ಬೋದು ಈ ಟೈಮ್ಗೆ ಕರೆಕ್ಟಾಗೇನೆ. ಈ ವರ್ಷ ಅಷ್ಟೇನು ಮಳೆನೂ ಊದಿಲ್ಲ, ನೀರು ಕೂಡ ಇಲ್ಲ ಶಿಂಷಾ ಹೊಳೆಲಿ. ಹಾಗಾಗಿ ಆ ಹೊಳೆನೂ ಕೂಡ ನೋಡ್ಕೊಂಡು ಹೋಗ್ತಿದ್ವಿ. ನಮಗೆ ಹೊಳೆ ಬಂದರೆ ನೋಡೋದಕ್ಕೆ ಬರೋಕ್ಕೆ ಒಂಥರ ಖುಷಿ ಹೊಳೆ ನೋಡೋಕ್ಕೆ. ನಾನು 2 ವರ್ಷ ಆಯಿತು ಇಲ್ಲಿ ಹೊಳೆ ಬಂದು. ಹಾಗೆ ಹೀಗೆ ಗೌರಿ ಹಬ್ಬದಲ್ಲಿ ಬಂದಾಗ ನಾನು ನೋಡ್ಕೊಂಡು ಹೋಗಿದ್ದೆ ಹೊಳೆ ಬರೋದನ್ನ. ಹಾಗೆ ನಾನು ಈ ರೋಡಲ್ಲಿ ಬಂದು ತುಂಬ ವರ್ಷಗಳೇ ಆಗಿತ್ತು. ಹಾಗಾಗಿ ಇದು ಒಂದು ಹೊಸ ರೋಡ್ ಕೂಡ ಆಗ್ಬಿಟ್ಟಿದೆ ಇಲ್ಲಿ. ನನಗೆ ಆಶ್ಚರ್ಯ ಆಯ್ತಾಯಿತ್ತು. ನಮ್ಮ ಅಕ್ಕ ಸ್ಟ್ರೈಟ್ ಹೋಗಿ ಸ್ಟ್ರೈಟ್ ಹೋಗಿ ಇದೇನು ಕಾವಲೆ ಒಳಗಡೆ ಹೋಗುವಂಥವಳ ಅಂತ ಅನ್ಕೋಬಿಟ್ಟಿದೆ. ಇದು ರೋಡ್ ಆಗಿರೋದೇ ನೋಡಿರಲಿಲ್ಲ ನಾನು. ಹಾಗಾಗಿ ಇದೇ ರೋಡಲ್ಲಿ ಹೊರಟಿದ್ದೀವಿ. ಇವಾಗ ಹಾಸ್ಟೆಲ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕನ ಮಗ ಎರಡನೇವನು ಮುರಾರ್ಜಿ ಹಾಸ್ಟೆಲಲ್ಲಿ ಇರುವಂಥದ್ದು. ನಾನು ಕೂಡ ಹಾಸ್ಟೆಲಲ್ಲೇ ಬೆಳೆದಿರೋದು. ಬಟ್ ನಮಗೆ ಹಾಸ್ಟೆಲೇ ಸಪ್ರೇಟ್ ಇತ್ತು, ಸ್ಕೂಲೇ ಸಪ್ರೇಟ್ ಇತ್ತು. ಇವ್ರಿಗೆ ಆ ಥರ ಇಲ್ಲ, ಎಲ್ಲ ಒಟ್ಟಿಗೆನೇ ಇದೆ. ಹೊರಗಡೆ ಕಾಂಪೌಂಡಿಂದ ಹೊರಗಡೆ ಹೋಗೋಂಗೆ ಇಲ್ಲ. ಮತ್ತು ಇಲ್ಲಿ ಹೆಣ್ಮಕ್ಳು ಕೂಡ ಇದ್ದಾರೆ, ಗಂಡು ಮಕ್ಕಳು ಕೂಡ ಇದ್ದಾರೆ, ಎಲ್ಲರಿಗೂ ಸಪ್ರೇಟು ಇರುವಂಥದ್ದು. ಹಾಗಾಗಿ ನಮ್ಮ ಅಕ್ಕ ಅವನನ್ನು ಕರ್ಕೊಂಡು ಬರೋಕ್ಕೆ ಅಂತೇಳಿ ಹೋಗ್ತಾ ಇದೆ. ಅವನಿಗಂತೂ ವಾರ ವಾರನೂ ಬನ್ನಿ ಅಂತೇಳಿ ಕರೀತಾ ಇರ್ತಾನಂತೆ. ಹಾಗಾಗಿ ನಮ್ಮ ಅಕ್ಕ 15 ದಿವ್ಸಕ್ಕೆ ಒಂದ್ಸಲ ಆದರೂ ಹೋಗಿ ನೋಡ್ಕೊಂಬರ್ತಾರೆ. ಏನಂದರೆ ಹತ್ರ ಇರೋದ್ರಿಂದ ಹೋಗ್ಬೋದು, ದೂರ ಆದರೆ ಹೋಗೋದಕ್ಕಾಗಲ್ಲ. ಹಾಗಾಗಿ ಅಲ್ಲೇ ಕಾರಲ್ಲೇ ರಾಖಿ ಕಟ್ತಾ ಇದ್ದಾಳೆ. ಆರತಿ ಮಾಡೋದಕ್ಕೆಲ್ಲ ದೀಪ ಇಲ್ವಲ್ಲ, ಹಾಗಾಗಿ ಅಲ್ಲೇ ಕಟ್ತಿದ್ದಾಳೆ. ಶ್ರಾವಣಿಗೆ ಸ್ವಲ್ಪ ಇವನು 2 ವರ್ಷ ದೊಡ್ಡವನ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ಲೋಸಾಗಿ ಇರ್ತಾಳೆ ಇವನ ಜೊತೆಲಿ ಮಾತಾಡೋದು ಅದೆಲ್ಲ. ಬಟ್ ನಮಗೆ ಡೈಲಿ ಫೋನಲ್ಲೆಲ್ಲ ಮಾತಾಡೋದಕ್ಕೆ ಸಿಗೋದಿಲ್ಲ. ನೀನು ದೊಡ್ಡವನಿದ್ದಾನಲ್ಲ, ಅವನು ಫೋನಲ್ಲೆಲ್ಲ ಮಾತಾಡ್ಬೋದು, ಮತ್ತು ಇವನು ಸಿಗೋದಿಲ್ಲ. ಹಾಗಾಗಿ ಎಷ್ಟು ಮಾತಾಡ್ತಾರೆ ಅಂದರೆ ಒಂದು 5 ನಿಮಿಷಕ್ಕೆ ಕಿತ್ತಾಡ್ಬಿಡೋದು, ಮಾತಾಡೋದು ಹಂಗೆಲ್ಲ ಮಾಡ್ತಾ ಇದ್ದಾರೆ. ಇವಾಗ ನಾವು ದೇವಸ್ಥಾನ ಹತ್ರ ಹೊರಡ್ತೀವಿ. ನಾವು ದೇವಸ್ಥಾನಕ್ಕೆ ಬರುವಷ್ಟರಲ್ಲಿ 1 ಗಂಟೆ ಆಗಿಬಿಟ್ಟಿತ್ತು. ಅದರಲ್ಲೂ ಸ್ವಲ್ಪ ಜನ ಜಾಸ್ತಿನೇ ಇದ್ದಾರೆ. ಯಾಕಂದರೆ ಇದು ಹುಲಿಯೂರು ದುರ್ಗದ ಹತ್ರ ಇರುವಂತಹ ಹಳೆ ಊರ್ಲಮ್ಮ ಅಂತಲೇ. ಇಲ್ಲಿ ಸುತ್ತಮುತ್ತ ಹಳ್ಳಿಗೆಲ್ಲ ದೇವರು ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಇದು ಬಂದು ನಮ್ಮ ತಾಯಿ ಇದ್ದಾರಲ್ಲ, ಅವ್ರ ಅಪ್ಪನ ಮನೆ ದೇವರು ಕೂಡ ಹೌದು. ಹಾಗಾಗಿ ದೇವಸ್ಥಾನದ ಹತ್ರ ಹೋಗಿದ್ದೀವಿ. ಹಾಗೆ ಇಲ್ಲಿ ದೇವಸ್ಥಾನದ ಸುತ್ತಮುತ್ತ ಒಂದೊಂದು ಸ್ವಲ್ಪ ಚೌಟ್ರಿಗಳ ಥರ ಮಾಡಿರ್ತಾರೆ, ಅಂದರೆ ಅಡುಗೆ ಮಾಡಿ ಊಟಕ್ಕೆ ಬಡಿಸೋ ಥರ. ಅಲ್ಲಿ ಇದು ಈ ದೇವರಿಗೆ ಮರಿನೇ ಕೊಯ್ಯುವಂಥದ್ದು, ಯಾರಾದರೂ ಹರಕೆ ಮಾಡ್ಕೊಂಡಿರುವಂಥವ್ರು. ಸೊ ಮಂಗಳವಾರ, ಶುಕ್ರವಾರ, ಭಾನುವಾರ ಈ ಟೈಮಲ್ಲಿ ಸ್ವಲ್ಪ ರಶ್ ಇರುತ್ತೆ. ಹಳೆ ಇಲ್ಲಿ ನೋಡಿ, ಇದೇ ದೇವಸ್ಥಾನ. ನಾವು ಕೂಡ ಅವಾಗವಾಗ ಬರ್ತಿರ್ತೀವಿ. ನಾನು ತುಂಬ ಸಲ ಬಂದಿದ್ದೀನಿ ಈ ದೇವಸ್ಥಾನಕ್ಕೆ ಅಂತಲೇ ಹೇಳ್ಬೋದು. ಇವಾಗ ದೇವಸ್ಥಾನದ ಸ್ವಲ್ಪ ರಶ್ ಇರೋದ್ರಿಂದ ನಮಗೆ ಸೈಡಲ್ಲಿ ಪೂಜೆ ಮಾಡಿಸ್ತಾ ಇರೋರಿಗೆ ಸೈಡಲ್ಲಿ ಸ್ವಲ್ಪ ವ್ಯವಸ್ಥೆ ಇತ್ತು ನೋಡೋದಿಕ್ಕೆ ಅಂತೇಳಿ ನಾನು ಆ ಕಡೆ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಹಾಗೇನೆ ಊಟನೂ ಕೂಡ ಮುಗಿಸ್ಕೊತಾ ಇದ್ದೀವಿ. ಕೆಲವರು ಶ್ರಾವಣದಲ್ಲಿ ನಾನ್ ವೆಜ್ ಮಾಡಲ್ಲ ಅಂತಾರೆ, ನಮ್ಮ ಕಡೆ ಏನಿಲ್ಲ. ಶನಿವಾರನೇ ನಾನ್ ವೆಜ್ನ ಮಾಡಿ ದಾಸಪ್ಪನ ಕರೆಸಿ ಪೂಜಿಸುವಂಥದ್ದು ನಮ್ಮ ತಂದೆ ಮನೆ ಕಡೆ ಇದೆ. ಹಾಗೆ ಮನೆಗೆ ಬಂದಮೇಲೆ ಶ್ರಾವಣಿಗೆ ಶಾಪಿಂಗ್ ಅಂತ ಹುಚ್ಚಿಡಿದ್ಬಿಟ್ಟಿತ್ತು. ಎಷ್ಟು ಬಂದಿದ್ದಾಳೆ, ಟಯರ್ಡ್ ಆಗಿದ್ದಾಳೆ, ಆದ್ರೂ ಕೇಳ್ತಾ ಇಲ್ಲ, ನಾನು ಶಾಪಿಂಗ್ ಹೋಗ್ಬೇಕು ಶಾಪಿಂಗ್ ಹೋಗ್ಬೇಕು ಅಂತೇಳಿ ಹಠ ಮಾಡಿ ಕರ್ಕೊಂಡು ಹೋಗ್ತಿದ್ದಾಳೆ. ನಾವು ಇಲ್ಲೇ ನಮ್ಮ ಮನೆ ಹತ್ರ ಫಸ್ಟು ಇದು ಬಿಗ್ ಬಜಾರ್ ಆಗಿತ್ತು, ಇವಾಗ ಸ್ಮಾರ್ಟ್ ಪಾಯಿಂಟ್ ಆಗಿದೆಯಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗಿದ್ವಿ. ಅವಳಿಗೆ ಏನಿಲ್ಲ, ಸ್ವಲ್ಪ ಪೆನ್ಸಿಲ್ಲು, ಎಷ್ಟೇ ಪೆನ್ಸಿಲ್ ಇದ್ರೂ ಪೆನ್ಸಿಲ್ಲು ಪೆನ್ನು ಇದ್ರೂ ಅವಳಿಗೆ ಅದೇ ಬೇಕು ಬೇಕು ಅಂತಲೇ ಹಠ ಮಾಡುವಂಥದ್ದು. ನಾನೇನು ಜಾಸ್ತಿ ಶಾಪಿಂಗ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಮನೆಗೆ ಏನು ಬೇಕಿತ್ತು ಸೋಪು, ಪೇಸ್ಟು ಅದನ್ನೆಲ್ಲ ಸ್ವಲ್ಪ ಪರ್ಚೇಸ್ ಮಾಡಿದೆ. ನಾನು ಏನು ಮಾಡಿದೆ, ಕೆಳಗಡೆ ಟ್ರಾಲಿ ಬಿಟ್ಬಿಟ್ಟು ಮೇಲ್ಗಡೆಗೆ ಹೋಗಿದ್ದೆ, ನೋಡೋಣ ಇದನ್ನೆಲ್ಲ ತೊಗೊಬರೋಣ ಅಂತೇಳಿ. ನಾನು ಬರೋಷ್ಟರಲ್ಲಿ ಟ್ರಾಲಿನೇ ಇರಲಿಲ್ಲ. ಪುನಃ ನಮಗೆ ಲೇಟ್ ಆಗಿತ್ತು, ಆಲೇ 9:30 ಆಗಿದ್ರಿಂದ ಪುನಃ ಅದನ್ನೆಲ್ಲ ಹುಡಿಕೊಂಡು ತೊಗೊಳಕ್ಕಾಗಲ್ಲ ಅಂತೇಳಿ ಮೇಲ್ಗಡೆಯಿಂದ ಏನು ತಂದ್ವಿ ಅದನ್ನು ಬಿಲ್ ಹಾಕೊಂಡು ಮನೆಗೆ ಬಂದ್ವಿ.
ಗಂಟೆ 10 ಗಂಟೆಗೆ ಇನ್ನ 10 ನಿಮಿಷ ಇದೆ. ಶಾಪಿಂಗು ಶಾಪಿಂಗು, ಯಪ್ಪ ಎಷ್ಟು ಹಿಂಸೆ ಕೊಟ್ಬಿಟ್ಲು ಅವ್ರ ಅಪ್ಪಂಗೆ ಅಂತ. ಅದ್ರ ಜೊತೆಗೆ ನಾನೊಂದು ಸ್ವಲ್ಪ ತಗೊಬಿಟ್ಟೆ.
ಯಾಕೆ?
ಯಾಕೆ ಅಂದರೆ ಇದೆಲ್ಲ ನಾನೊಬ್ಳಿಗೋಸ್ಕರನಾ, ಮನೆಗೋಸ್ಕರ.
ಇದು 399.
399 ಅಲ್ಲ, 199 ಕಣ ಹಾಕು, ಅದ್ರಲ್ಲಿರೋದಲ್ಲ MRP. ತೆಗಿ ತೆಗಿ ಬೇಗ.
ಇದು ಒಂದೊಂದು ತುಂಬಾ ದಿವಸ ಬೇಕಿತ್ತು.
ಈ ಸಲ ಎಕ್ಸಾಮಲ್ಲಿ ಸ್ವಲ್ಪ ಮಾರ್ಕ್ಸ್ ಚೆನ್ನಾಗಿ ಬಂದೈತೆ ಅಂತ ಶಾಪಿಂಗು ಶಾಪಿಂಗು ಟೆಸ್ಟಲ್ಲಿ, ಎಕ್ಸಾಮಲ್ಲೆಲ್ಲ.
ಇದು 129, 129 ಅಂತ.
ದುಡ್ಡೇನು ಹೇಳ್ಬೇಡ, ತೆಗಿ ಚಿನ್ನ. ಏನಿದು? ಇದನ್ ತರಕ್ಕೆ ಶಾಪಿಂಗು. ಅದು ರಿಲಯನ್ಸ್ಗೆ ಹೋಗ್ಬೇಕಿತ್ತಾ, ಹಾಗೆ ಇದೊಂದು ತಗೊಂಡೆ ನಾನು, ಚೆನ್ನಾಗೈತೆ ಅಂತ. ಹಾಗೆ ಚಾಪಿಂಗ್ ಬೋರ್ಡ್ ಇರಲಿಲ್ಲ, ಅಂದರೆ ಕಟ್ಟರ್ ಬರುತ್ತಲ್ಲ ಅದು, ಹಾಗಾಗಿ ಅದೊಂದು ತಗೊಂಡೆ. ನೀನು ಇದ್ದವೆಲ್ಲ ಶ್ರಾವಣಿಗೆ ಇದೆಲ್ಲ
ಇದೆಲ್ಲ ಇದ್ರದ್ದು ತುಂಬಾ ಪ್ಯಾಕ್ಸ್ ಇದ್ದು ಮಮ್ಮ. ಡಾನ್ಸ್ ಅಲ್ಲಿ ಮಾತ್ರ ಜಾಸ್ತಿ ಐತೆ, ಸೇಮ್ ಪ್ರೈಸ್ ಎಲ್ಲದ್ರಲ್ಲೂ.
ಅದೆಲ್ಲ ಇದ್ರೂ ತಗೊಂಡವಳು. ನಾನು ಅವತ್ತು ವೀಡಿಯೋ ಮಾಡಾಕಿದ್ನಲ್ಲ, ಆದರೂ ತಗೊಂಡವಳು ನೋಡಿ. ತೆಗಿ ತೆಗಿ ಅಷ್ಟೇ, ಸಿಂಪಲ್ ಶಾಪಿಂಗು. ನೀರು ಕುಡಿಯೋಕೆ ಒಂದೆರಡು ಚೊಂಬು ತಗೊಬಂದೆ, ಯಾಕಂದರೆ ನಮ್ಮ ಮನೇಲಿ ಗ್ಲಾಸ್ಗಳು ಜಾಸ್ತಿ ಇದ್ದಾವೆ, ಬಟ್ ಚೊಂಬಿರಲಿಲ್ಲ. ಗ್ಲಾಸ್ ಅಂತೂ ಬೇಜಾನಿದ್ದಾವೆ, ಚೊಂಬಿರಲಿಲ್ಲ ಅಂತೇಳಿ ಎರಡು ಚೊಂಬು ತಗೊಬಂದೆ. ಹಾಗೆ ಒಂದು ಜಾಮಿಟ್ರಿ ಬಾಕ್ಸು, ಈ ವರ್ಷದಲ್ಲಿ ಇದು ಎರಡನೇ ಜಾಮಿಟ್ರಿ ನೋಡಿ. ಟ್ರಯಾಂಗ್ಸು ಮನೇಲಿ ಎಷ್ಟವೆ ಗೊತ್ತಾ, ಆದರೂ ತಗೊಂಡವಳೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.